ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ಈ ವಿಡಿಯೋ ನೋಡ್ತಿರುವ ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರಗಳು. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಿಮ್ಗೆ ಒಂದು ಪ್ರಮುಖವಾದ ಮಾಹಿತಿಯನ್ನು ತಿಳಿಸ್ತಾ ಇದ್ದೀನಿ. ಅದೇನೆಂದರೆ, HSRP ಪ್ಲೇಟ್ಗೆ ಸಂಬಂಧಪಟ್ಟಂತಹ ಕೊನೆಯ ದಿನಾಂಕ ಯಾವಾಗ ಇರ್ತಕ್ಕಂಥದ್ದು, ಡೇಟನ್ನು ಎಲ್ಲಿವರೆಗೂ ಎಕ್ಸ್ಟೆಂಡ್ ಮಾಡಿದ್ದಾರೆ ಅಂತೇಳಿ ತಿಳಿಸ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ HSRP plate ಅನ್ನುವಂಥದ್ದು ಹೈ ಸೆಕ್ಯೂರಿಟಿ ರಿಜಿಸ್ಟ್ರೇಷನ್ ಪ್ಲೇಟ್ ಅಂತ ಹೇಳ್ತಾರೆ. ಇಲ್ಲಿ ನಾರ್ಮಲ್ ಪ್ಲೇಟ್ ಬರ್ತಕ್ಕಂಥದ್ದು ಮತ್ತು HSRP plate ಬರ್ತಕ್ಕಂಥದ್ದು. ನಾರ್ಮಲ್ ಪ್ಲೇಟ್ ಅಂದರೆ ನಮಗೆ ಕಾಮನ್ ಆಗಿ ಗೊತ್ತಿರೋ ಹಂಗೆ ಒಂದು ಪ್ಲೇಟ್ಗೆ ರೇಡಿಯಮನ್ನು ಕಟ್ ಮಾಡಿಸ್ಬಿಟ್ಟು ಹಾಕುವಂಥದ್ದು, ಆ ಪ್ಲೇಟ್ ಮೇಲೆ ಡಿಸೈನ್ ಆಗಿ ನಂಬರನ್ನು ಬರ್ಸ್ತಕ್ಕಂಥದ್ದು, ಅವೆಲ್ಲ ನಾರ್ಮಲ್ ಪ್ಲೇಟ್. HSRP plate ಅಂತಂದರೆ ಪ್ರಿಂಟೆಡ್ HSRP plate ಆಗಿರುತ್ತಾ, ಹೈ ಸೆಕ್ಯೂರಿಟಿ ಪ್ಲೇಟ್ ಆಗಿರುತ್ತೆ. ಆ ಪ್ಲೇಟಲ್ಲೇ ಅದು ಪ್ರಿಂಟಿಂಗ್ ಬರ್ತಕ್ಕಂಥದ್ದು. ಇಲ್ಲಿ ನೀವು 2019 ಏಪ್ರಿಲ್ಗಿಂತ ಮುಂಚೆ, ಬಿಫೋರ್ ಏಪ್ರಿಲ್ 2019ರಲ್ಲಿ ಇರ್ತಕ್ಕಂಥ ಎಲ್ಲ ವೆಹಿಕಲ್ಗಳಿಗೆ ನೀವು HSRP ಪ್ಲೇಟನ್ನು ಕಂಪಲ್ಸರಿ ಹಾಕ್ಸ್ಕೊಳ್ಬೇಕಾಗತ್ತಾ. ಇನ್ ಕೇಸ್ ಹಾಕ್ಸ್ಕೊಳ್ದೇ ಇದ್ದರೆ ಭಾರಿ ದಂಡವನ್ನು ನೀವು ಕೊಡಬೇಕಾಗತ್ತಾ. ಹಾಗಾಗಿ ನೀವು HSRP ಪ್ಲೇಟನ್ನು ಹಾಕ್ಸ್ಕೊಳ್ಳೋದು ತುಂಬ ಒಳ್ಳೆಯದು. ಆಮೇಲೆ ಹೆಲ್ಮೆಟ್ ಇಲ್ಲದೆ ಇದ್ದರೆ ದಂಡ ಕಟ್ತೀವಿ, ಲೈಸೆನ್ಸ್ ಇಲ್ಲದೆ ಇದ್ದರೆ, ಇನ್ಸೂರೆನ್ಸ್ ಇಲ್ಲದೆ ಇದ್ದರೆ ದಂಡವನ್ನು ಕಟ್ಟುವಂಥದ್ದಾಗಿತ್ತು. ಹಾಗೆ ಇಲ್ಲಿ ನಾವು ಇದಕ್ಕೂ ಕೂಡ ದಂಡವನ್ನು ಕಟ್ಟಬೇಕಾಗತ್ತೆ. ಸೊ ಹಾಗಾಗಿ ದಂಡವನ್ನು ಕಟ್ಟಬಾರ್ದಂತಂದ್ರೆ ನಾವು ಸೆಕ್ಯೂರಿಟಿಯಿಂದ ನಮ್ಮ ವೆಹಿಕಲನ್ನು ಇಟ್ಕೊಳ್ಬೇಕು ಅಂತಂದರೆ HSRP ಪ್ಲೇಟನ್ನು ಹಾಕ್ಸ್ಕೊಳ್ಳೋಂಥದ್ದು ಕಂಪಲ್ಸರಿ ಆಗಿರುತ್ತೆ. ಸೊ ಹಾಗಾಗಿ HSRP ಪ್ಲೇಟನ್ನು ಕಂಪಲ್ಸರಿ ಹಾಕ್ಸ್ಕೊಳ್ಬೇಕು. ಸೊ ಇದಕ್ಕೆ ಸಂಬಂಧಪಟ್ಟಂಗೆ ಕೊನೆಯ ದಿನಾಂಕ ಬಂದು ಮೇ 31, 2024ವರೆಗೂ ಇರ್ತಕ್ಕಂಥದ್ದು. ಇನ್ನು 3 ಮಂತ್ಸ್ವರೆಗೂ ಈ ಡೇಟನ್ನು ಎಕ್ಸ್ಟೆಂಡ್ ಮಾಡಿರ್ತಕ್ಕಂಥದ್ದು. ಸೊ ಅಷ್ಟರೊಳಗಡೆ ನೀವು ನಿಮ್ಮ ವೆಹಿಕಲ್ಗಳಿಗೆ, ನಿಮ್ಮ ಟೂ ವೀಲರ್ ಆದರೂ ಆಗಿರಲಿ, ನಿಮ್ಮ ಒಂದು ಕಾರ್ ಆದರೂ ಆಗಿರಲಿ, ಲಾರಿ ಆದರೂ ಆಗಿರಲಿ, ಎವ್ರಿ ಒನ್ ಎಲ್ಲ ವೆಹಿಕಲ್ಗಳಿಗೂ ಕೂಡ ಈ ಒಂದು HSRP ಪ್ಲೇಟನ್ನು ಕಂಪಲ್ಸರಿ ಹಾಕ್ಸ್ಕೊಂಡು ನೀವು ದಂಡವನ್ನು ಕಟ್ಟದೇ ಇರೋ ಹಾಗೆ ನೋಡ್ಕೊಳ್ಳುವಂಥದ್ದು, ನಿಮ್ಮ ವೆಹಿಕಲನ್ನು ಸೆಕ್ಯೂರಿಟಿಯಿಂದ ಇಡುವಂಥದ್ದು ಬಹಳಷ್ಟು ಮುಖ್ಯ ಆಗಿರೋದ್ರಿಂದ ಹಾಗಾಗಿ ನಿಮ್ಮ ಒಂದು ವೆಹಿಕಲ್ಗೆ HSRP ಪ್ಲೇಟನ್ನು ಹಾಕ್ಸ್ಕೊಳ್ಳೋದು ತುಂಬ ಒಳ್ಳೆಯದು. ಇದನ್ನು ಆನ್ಲೈನ್ ಮೂಲಕ ನೀವು ಆರ್ಡರ್ ಮಾಡಿಬಿಟ್ಟು ನಿಮ್ಮ ಮನೆ ಬಾಗಿಲಿಗೆ ತರಿಸ್ಕೊಳ್ಬೋದು. ಯಾವ ರೀತಿ ಅಂತೇಳಿ ಫುಲ್ ಕಂಪ್ಲೀಟಾಗಿ ಮತ್ತೊಂದು ವಿಡಿಯೋವನ್ನು ಮಾಡಿಬಿಟ್ಟು ನಿಮ್ಗೆ ತಿಳಿಸ್ತೀನಿ. ಇದೇ ಥರ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದರೆ ಒಂದು ಲೈಕನ್ನು ಕೊಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಯೂಸ್ ಆಗುತ್ತೆ ಅಂದರೆ ಅವ್ರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ thank you.